ಆತ್ಮೀಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರಶಾಂತ್ ಹೊಸದುರ್ಗ. ಬಂಧುಗಳೇ, ನಾನೀಗ ಒಂದು ವಿಚಾರದ ಬಗ್ಗೆ ಮುನ್ನೆಲೆಗೆ ತೆಗೆದುಕೊಂಡಿದ್ದೀನಿ. ನೀವೆಲ್ಲ ನೋಡಿದ್ದೀರಾ, ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ನ ಹಾವಳಿ ಗ್ರಾಮೀಣ ಪ್ರದೇಶದಲ್ಲಿ ಮಿತಿ ಮೀರ್ತಾ ಇದೆ. ಇದಕ್ಕೆ ಒಂದು ಯಾರೋ ಒಂದು ಸಪೋರ್ಟೆಡ್ ಜನಗಳಿಗೆ, ಆ ಸಂತ್ರಸ್ತರಿಗೆ, ಆ ಸಾಲ ತಗೊಂಡು ಕಟ್ಟಕ್ಕಾಗದೆ ಒದ್ದಾಡ್ತಾ ಇದ್ದವರಿಗೆ ಯಾವುದೇ ಒಂದು ಸಪೋರ್ಟ್ ಆಗಲಿ ಅಥವಾ ಕಾನೂನು ತಿಳುವಳಿಕೆ ಆಗಲಿ ಇಲ್ಲ. ಏನ್ ಮಾಡೋದು ಅಂತ ಗೊತ್ತಾಗದೆ ಜನ ಒದ್ದಾಡ್ತಾ ಇದ್ದಾರೆ. ಮತ್ತೆ ಇತ್ತೀಚೆಗೆ ಕೆಲವು ಸಾವುಗಳನ್ನು ಕೂಡ ಆಗಿದೆ. ನಾವು ಮಳವಳ್ಳಿ ಭಾಗದಲ್ಲಿ ನೋಡ್ಬೋದು, ಅಲ್ಲೊಬ್ರು ಮಹಿಳೆ ಮೈಕ್ರೋ ಫೈನಾನ್ಸ್ನ ಅವಳಿಗೆ ಸತ್ತೋಗಿದ್ದಾರೆ. ಮತ್ತೆ ತುಮಕೂರು ಹತ್ರನೂ ಕೂಡ ಒಬ್ರು ಸತ್ತೋಗಿದ್ದಾರೆ. ಇತ್ತೀಚೆಗೆ ಕೆಲವು ಕಡೆ ಎಲ್ಲ ವರದಿ ಆಗ್ತಾ ಇದೆ. ಈ ಬಗ್ಗೆ ಇತ್ತೀಚೆಗೆ ಜಾಲತಾಣದಲ್ಲಿ girish mattennavar ಮತ್ತೆ ವಿಜಯ್ ಕರುನಾಡು ಅನ್ನುವಂಥ ಒಂದು ಚಾನೆಲ್ನವರು ಬಹಳಷ್ಟು ಪರಿಣಾಮಕಾರಿಯಾಗಿ ಮೈಕ್ರೋ ಫೈನಾನ್ಸ್ನ ಹಾವಳಿಯನ್ನ ಎದುರಿಸುವುದು ಹೇಗೆ ಅಂತ ಪುಂಖಾನುಪುಂಖವಾಗಿ ಸರಣಿಯಾಗಿ ಕೆಲವು ಕಾರ್ಯಕ್ರಮಗಳನ್ನು ಬಿತ್ತರಿಸ್ತಾ ಇದ್ದಾರೆ. ಕೆಲವು ಕೆಲವು ಜನನ ಎಜುಕೇಟ್ ಮಾಡ್ತಾ ಇದ್ದಾರೆ. ಇವು ಕರಾವಳಿ ಭಾಗದ ಜನರಿಗೆ ಸುಲಭವಾಗಿ ಸಿಗ್ತಾ ಇದೆ. ಆದರೆ ನಮ್ಮ ಭಾಗದ ಜನರಿಗೆ ಏನ್ ಮಾಡುವಂಥದ್ದು ಅನ್ನುವಂಥದ್ದನ್ನು ಕೂಡ ಗೊತ್ತಾಗ್ತಾ ಇಲ್ಲ. ಆ ದೃಷ್ಟಿಯಿಂದ ನಾನು ಈಗ ಲೈವ್ ಬರ್ತಾ ಇದ್ದೀನಿ ಬಂಧುಗಳೇ. ಆ ಬಗ್ಗೆ ಈ ಕನಕಪುರದಲ್ಲೂ ಕೂಡ ಕೆಲವು ದಿನಗಳಿಂದ ನನಗೆ ಒಂದು ದೂರು ಬರುತ್ತೆ. ಸ್ನೇಹಿತ ಗಿರೀಶ್ ಅನ್ನುವಂಥವ್ರು ಬಹಳಷ್ಟು ಸಾಲವನ್ನ ತೀರ್ಸಕ್ಕಾಗದೆ ಏನೋ ಒಂದು ಕಿರು ಉದ್ಯಮ ಮಾಡಬೇಕು ಅಂತ ತೆಗೆದುಕೊಂಡಿದ್ರು. ಆದ್ರೆ ಸಾಲವನ್ನ ತೀರ್ಸಕ್ಕಾಗದೆ ಅವರು ಆತ್ಮಹತ್ಯೆಗೆ ಮಾಡ್ಕೊಳ್ಬೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರು. ಇದನ್ನ ಒಬ್ರು ಪೊಲೀಸರು ಕೂಡ ಪ್ರಶಾಂತ್ ಅವ್ರನ್ನ ಸಂಪರ್ಕ ಮಾಡಿ ಅಂತ ಹೇಳಿದ್ರು. ಅವರು ಸಂಪರ್ಕ ಮಾಡಿದ್ರು. ಹಾಗಾಗಿ ಅವ್ರ ವಿಚಾರವಾಗಿ ಕೆಲವು ಓಡಾಡ್ಬೇಕಾದ್ರೆ ಈ ಒಂದು ವಿಚಾರಗಳು ನಮ್ಮ ಕನಕಪುರ ತಾಲೂಕಿನಲ್ಲಿ ಬಹಳಷ್ಟು ಜನ ಇದ್ದಾರೆ ಇಂಥವ್ರು. ಅಂಥವ್ರಿಗೆ ಏನಾದ್ರೂ ಒಂದು ನೈತಿಕವಾಗಿ ಬೆಂಬಲ ಕೊಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಆಲೋಚನೆ ಮಾಡಿದೆ. ಹಾಗಾಗಿ ಈ ಲೈವ್ ಅನ್ನ ಬರ್ತಾ ಇದ್ದೀನಿ. ಬಂಧುಗಳೇ, ಮೈಕ್ರೋ ಫೈನಾನ್ಸ್ ಅಂದ್ರೆ ಏನು ಅಂತ ನೀವು ಮೊದಲನೇದಾಗಿ ತಿಳ್ಕೊಳ್ಬೇಕಾಗತ್ತೆ. ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದು ಇದು ಮೊಟ್ಟ ಮೊದಲನೇದಾಗಿ ಬಾಂಗ್ಲಾದೇಶದಲ್ಲಿ ಉಟ್ಕೊಂಡು ಇರುವಂಥದ್ದು. ಅಲ್ಲೊಬ್ರು ಗ್ರಾಮೀಣ ಮಹಿಳೆಯರಿಗೆ ಸಣ್ಣ ಮಟ್ಟಿಗೆ ಸಾಲವನ್ನ ನೀಡಿ ಕೆಲವು ಅವರಿಗೆ ಆರ್ಥಿಕ ತಿಳುವಳಿಕೆಯನ್ನ, ಮಾರ್ಗದರ್ಶನಗಳನ್ನ ನೀಡಿ, ಅಂದ್ರೆ ಸ್ವಯಂ ಉದ್ಯೋಗದ ಒಂದು ಪರಿಕಲ್ಪನೆಯನ್ನ ನೀಡಿ ಆ ಸಾಲಗಳನ್ನ ಅವಕ್ಕೆ ಯೂಸ್ ಮಾಡಿಕೊಂಡು ಅವರು ಸ್ವಲ್ಪ ಸ್ವಾವಲಂಬಿಗಳಾಗಿ ಆರ್ಥಿಕವಾಗಿ ಚೇತರಿಕೆ ಕಂಡು ಅವರು ಬಳಸಿಕೊಂಡಂತ ಯೋಜನೆಯಿಂದಲೇ ಸಾಲವನ್ನ ತೀರಿಸುವಂತ ಒಂದು ಶಕ್ತಿ, ಅಂದ್ರೆ ಯಾವ ಸಾಲವನ್ನ ಯಾವ ಉದ್ದೇಶಕ್ಕೆ ಬಳಸ್ಕೊಳ್ತಾರೋ ಅದರಿಂದ ಬರುವಂತ ಆರ್ಥಿಕ ಲಾಭದಿಂದ ಸಾಲವನ್ನ ತೀರಿಸುವಂತ ಸದುದ್ದೇಶ ಈ ಒಂದು ಪರಿಕಲ್ಪನೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳು ಆರಂಭವಾಯಿತು. ಇತ್ತೀಚೆಗೆ ನಾಯಿ ಕುಡೆಗಳಂತೆ ಮೈಕ್ರೋ ಫೈನಾನ್ಸ್ಗಳು ಬಹಳಷ್ಟು ಕೆಲಸ ಮಾಡ್ತಾ ಇದೆ. ಕೆಲವು ಲೈಸೆನ್ಸ್ದು, ಕೆಲವು ಲೈಸೆನ್ಸ್ ಇಲ್ಲ, ಕೆಲವು ಇವತ್ತೂ ಕೂಡ ಮನೆಗಳಲ್ಲಿ ಯಾವುದೇ ಒಂದು ಬೋರ್ಡ್ ಹಾಕೊಳ್ಳದೆ ಅಕ್ರಮವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದು ಕಪ್ಪು ಹಣವನ್ನ ಬಿಳಿ ಹಣವಾಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಿನಿಮಾ ಕ್ಷೇತ್ರವನ್ನ ಬಿಟ್ಟರೆ ಮೈಕ್ರೋ ಫೈನಾನ್ಸ್ಗಳನ್ನು ಕೂಡ ಇವತ್ತು ಬಳಕೆ ಆಗ್ತಾ ಇದೆ.
ಆ ಒಂದು ದೃಷ್ಟಿನಲ್ಲಿ ಈಗ ಮೈಕ್ರೋ ಫೈನಾನ್ಸ್ ಅಂದ್ರೆ ಎಲ್ಲರೂ ಈಗ ನಮ್ಮ ಸ್ನೇಹಿತರ ಜೈಸಿಂಗ್ ಅವರು ಹೇಳ್ತಾ ಇದ್ರು, ಸಾಲವನ್ನು ಕೊಡೋದೇ ತಪ್ಪ, ಇವತ್ತು ಯಾರು ಸಾಲ ನಂಬಿ ಸಾಲ ಕೊಡೋದಿಲ್ಲ, ನಾವು ಮೈಕ್ರೋ ಫೈನಾನ್ಸ್ಗಳು ಅವ್ರಿಗೆ ಸಾಲ ಕೊಡ್ತಾ ಇದೀವಿ, ನಾವು ಕೊಟ್ಟಂತ ಸಾಲವನ್ನು ವಾಪಸ್ ನಾವು ಕೇಳುವಂಥದ್ದೇ ನಮ್ಮ ತಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಹೌದು, ಅವರು ಹೇಳುವಂಥದ್ದು ಒಂದು ರೀತಿ ಕರೆಕ್ಟ್ ಆಗಿದೆ. ಆದ್ರೆ ಮೈಕ್ರೋ ಫೈನಾನ್ಸ್ಗಳು ಮುಖ್ಯವಾಗಿ ತಿಳ್ಕೊಳ್ಳಿ, ನೀವು ಕೆಲವು ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿ RBIನಿಂದ ನೀವು ಲೈಸೆನ್ಸ್ ಅನ್ನ ಪಡೆದಿರ್ತೀರಾ. ಯಾವ ರೀತಿ ಅಂತ ಹೇಳಿದ್ರೆ, ಮಹಿಳೆಯರನ್ನ, ಗ್ರಾಮೀಣ ಮಹಿಳೆಯರನ್ನ ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಆರ್ಥಿಕ ನೆರವನ್ನು ನೀಡಿ ಅವರಿಗೆ ಒಂದು ಸ್ವಾವಲಂಬಿ ಉದ್ಯೋಗಕ್ಕೆ ಪ್ರೇರೇಪಿಸಿ ಅದನ್ನ ಸ್ವಾವಲಂಬಿಗಳಾಗಿ ಮಾಡಿ ಆ ಸ್ವಾವಲಂಬಿ ಜೀವನದಿಂದ ಆರ್ಥಿಕ ಸ್ಥಿತಿಗತಿನ ಉತ್ತಮಪಡಿಸಿಕೊಂಡು ಸಾಲವನ್ನ ತೀರಿಸುವಂತ ಚೈತನ್ಯವನ್ನ ಕೊಡುವಂತ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಲೈಸೆನ್ಸ್ ಅನ್ನ ಪಡೆದಿದ್ದೀರ. ಒಂದು, ನೀವು ಆರ್ಥಿಕವಾಗಿ ಸದೃಢರಾಗಿರುವಂತವ್ರಿಗೆ ಸಾಲಗಳನ್ನ ನೀಡಬಾರ್ದು ಅನ್ನುವಂಥದ್ದನ್ನು ಕೂಡ ನಿಮ್ಮ ನಿಯಮಾವಳಿಗಳಲ್ಲಿ ಇದೆ. ಮತ್ತೆ ಈ ಗುಂಪು ಸಾಲಗಳಲ್ಲಿ ನೀವೆಲ್ಲ ಇವತ್ತು ಮೀಟಿಂಗ್ ಎಲ್ಲ ಕಂಪಲ್ಸರಿ ಬರಲೇಬೇಕು ಬರಲೇಬೇಕು ಅಂತ ಇದು ಮಾಡ್ತಿರಲ್ಲ, ಅದೆಲ್ಲ ಕಂಪಲ್ಸರಿ ಅಲ್ಲ, ನೀವೇ ಸೃಷ್ಟಿಸಿಕೊಂಡ ಒಂದಿದು. RBI ನಿಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ನೀವು ಅಟೆಂಡೆನ್ಸ್ ಕರೆಕ್ಟ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಇದು ಕೊಡೋದಿಲ್ಲ. ಆದ್ರೆ ನೀವು ಯಾರಾದ್ರೂ ಕಟ್ಟದೆ ಹೋದ್ರೆ ಎಲ್ಲರೂ ಸೇರ್ಸಿ ಕಟ್ಟಕ್ಕಾಗ್ಲಿ ಅಂತ ಕೆಲವು ನಿಮ್ಮದೇ ಆದ ನಿಯಮಾವಳಿಗಳನ್ನ ರೂಪಿಸ್ಕೊಂಡಿದ್ದೀರಿ. ಅದು ನಿಮ್ಮ ದೃಷ್ಟಿಯಲ್ಲಿ ಒಳ್ಳೇದಿರ್ಬೋದು, ಅದನ್ನ ಒತ್ತಡ ಹಾಕ್ತೀರಾ. ಈಗ ಒಬ್ಬ ಮಹಿಳೆ ಕೆಲಸಕ್ಕೆ, ಗೌರ್ಮೆಂಟ್ ಕೆಲಸಕ್ಕೆ ಹೋಗ್ತಾಳೆ, ಆಕೆ ಸಾಲ ತೆಗೆದುಕೊಂಡಿದ್ದಾಳೆ ಅಂತ ಹೇಳಿದ್ರೆ ಆಕೆ ತನ್ನ ಕೆಲಸವನ್ನು ಕೂಡ ವಾರಕ್ಕೆ 2 ದಿನ ನಿಮ್ಗೆ ಮೈಕ್ರೋ ಫೈನಾನ್ಸ್ಗೋಸ್ಕರ ರಜೆ ಕೊಟ್ಬಿಡ್ತು ಅಂತ ಹೇಳಿದ್ರೆ ಆಕೆ ಕೆಲಸಕ್ಕೆ ತೊಂದರೆ ಆಗುತ್ತೆ. ಆಕೆ ಕೆಲ್ಸಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಕೊಂಡ್ರು ಕೂಡ ನೀವು ಕೇಳಲ್ಲ, ಇಲ್ಲ ನಮ್ಗಿರ್ಬೇಕು ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ನೀವು ಬಲವಂತ ಮಾಡ್ತೀರ. ಇದನ್ನು ಕೂಡ ತಪ್ಪು. ನೀವು ಆರ್ಥಿಕ ಚೈತನ್ಯದ ಕಡೆಗೆ ಅವರು ತೊಡಗಿಸ್ಕೊಂಡಿದ್ರೆ ಅದನ್ನ ನೀವು ಬೆಂಬಲ ಕೊಡಬೇಕು, ಸಹಕರಿಸಬೇಕು. ಆದ್ರೆ ನೀವು ನಿಮ್ಮ ನಿಯಮಾವಳಿಗಳ ಅನುಸಾರ ಕೊಡ್ತಾ ಇಲ್ಲ ಸಾಲಗಳನ್ನ. ಮತ್ತೆ ನಿಮ್ಮ ಸಾಲಗಳ ಟ್ರಾಕ್ ಶೀಟ್ ನಿಮ್ಮ ಹತ್ರ ಇರಬೇಕು. ಅಂದ್ರೆ ನಾನು ಹೇಳ್ತಾ ಇದ್ದೆ ನಮ್ಮ ಗೆಳೆಯರ ಹತ್ರ ಚರ್ಚೆ ಮಾಡ್ತಾ, ಒಬ್ಬ ಮಹಿಳೆ ಕುರಿಗೆ ಸಾಲ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಆಕೆ ಕಂಪಲ್ಸರಿ ಆ ಸಾಲಗಳಿಂದ ಕುರಿಯನ್ನ ತೆಗೆದುಕೊಂಡಿದ್ದಾರಾ, ಸಾಲ ತೆಗೆದುಕೊಂಡ ನಂತರ ಎಷ್ಟು ಕುರಿ ತೆಗೆದುಕೊಂಡಿದ್ದಾರೆ ಅದನ್ನ ನೀವು ಟ್ರ್ಯಾಕ್ ಇಟ್ಕೋಬೇಕು. ಮತ್ತೆ ನೀವು ಮಧ್ಯಂತರವಾಗಿ ಏನಾದ್ರು ಸಾಲ ಕೊಡ್ಬೇಕಾದ್ರೆ ಮೊದಲ ಸಾಲ ಕೊಟ್ಟಿರ್ತೀರಲ್ಲ, ಅದ್ರ ಪೂರಕವಾಗಿ ಕೊಡ್ಬೇಕು. ಅಂದ್ರೆ ಕುರಿ ಸಾಲ ಕೊಟ್ಟಿದ್ರೆ ಅದಕ್ಕೆ ಮೇವುಗೋಸ್ಕರ ಕೊಡ್ಬೇಕು, ಹಸು ತಗೊಂಡಿದ್ರೆ ಅದಕ್ಕೆ ಮೇವು ಅಥವಾ ಇನ್ನಿತರ ಇದು ಕೊಡ್ಬೇಕು. ಆ ಸಾಲ ಮುಗಿದ ನಂತರ ಮತ್ತೊಂದು ಸಾಲನು ಹಸುಗೋಸ್ಕರನಾದ್ರೂ ಕೊಡ್ಬೋದು ಅಥವಾ ಕೊಟ್ಟಿಗೆ ಕಟ್ಕೊಳ್ಳೋದಕ್ಕೆ ಈ ರೀತಿನಾದ್ರೂ ಕೊಡ್ಬೋದು. ಅಂದ್ರೆ ಮೊದಲ ಸಾಲಕ್ಕೆ ಪೂರಕವಾಗಿರುವಂಗೆ ನಿಮ್ಮ ನಂತರದ ಸಾಲಗಳನ್ನು ಕೂಡ ಇರಬೇಕು. ನೀವೆಲ್ಲ ನಿಮ್ಮ ಇದನ್ನ ಬರ್ಕೊಳ್ತೀರಾ, ಅರ್ಜಿಯಲ್ಲಿ ಫಾರಮ್ ಅನ್ನ ಫಿಲ್ ಮಾಡ್ತೀರಾ. ಎಷ್ಟು ಸಾಲ? 75,000. ಏನಕ್ಕೋಸ್ಕರ? ಕುರಿಗೆ.
ನೆಕ್ಸ್ಟ್ ಸಲ ಹಸುಗೆ, ಅದ್ರ ನೆಕ್ಸ್ಟ್ ಸಲ ಅಂಗಡಿಗೆ, 3 ಸಲ 4 ಸಲ ಎಲ್ಲ ಮೈಕ್ರೋ ಫೈನಾನ್ಸ್ಗಳು ಇದೇ ರೀತಿ ಕೊಟ್ಟಿರ್ತೀರ. ಆದರೆ ಇದನ್ನ ಟ್ರ್ಯಾಕ್ ಮಾಡುವಂಥದ್ದು ನಿಮ್ಮ ಕರ್ತವ್ಯ ಆಗಿರುತ್ತೆ. ನೀವು ಹೆಂಗೋ ನಾವು ಸಾಲ ಕೊಟ್ಬಿಡ್ತೀವಿ, ನೀವು ಹೆಂಗೆ ಬೇಕಂದ್ರೆ ನಮ್ಮ ಕಡೆ ನಿಮ್ಗೆ ಕೊಡೋದು ಗೊತ್ತು, ನೀವು ಈಸ್ಕೊಳ್ಳಿ, ಆಮೇಲೆ ವಸೂಲಿ ಮಾಡೋದು ನಮ್ಗೆ ಗೊತ್ತು ಅನ್ನೋ ರೀತಿಯಲ್ಲಿ ನೀವು ವರ್ತನೆ ಮಾಡ್ತೀರಾ. ನೀವು RBIನ ನಿಯಮಾವಳಿಗಳ ಅನುಸಾರವಾಗಿ ನೀವು ಕೆಲಸ ಮಾಡ್ತಾ ಇಲ್ಲ. ಕಲೆಕ್ಷನ್ ಮಾಡಬೇಕಾದ್ರೆ ರೌಡಿಗಳ ಥರ ಬಿಹೇವ್ ಮಾಡ್ತೀರಾ. ಈಗ ಚಿಕ್ಕಮುದವಾಡಿನಲ್ಲಿ ಯಾವುದೋ ಒಂದು IDFC ಅಂತ ಒಂದು ಮೈಕ್ರೋ ಫೈನಾನ್ಸರು ಅವಾಚ್ಯವಾಗಿ ಮಹಿಳೆಯನ್ನ ಕೆಟ್ಟದಾಗಿ ಮಾತಾಡಿದ. ನಾನು ಹೋಗಿದ್ದೆ, ನನ್ನ ಮೇಲೆ ಕೂಡ ಕೆಟ್ಟದಾಗಿ ಮಾತಾಡ್ದ. ಆಮೇಲೆ ಅವರನ್ನ ತರಾಟೆ ತಗೊಂಡ್ಮೇಲೆ ಕ್ಷಮಾಪಣೆ ಕೇಳಿದ, ಅವ್ರ ಕೆಲಸದಿಂದ ಕಿತ್ತಾಕ್ಬಿಡ್ತೀವಿ ಅಂತಲೂ ಕೂಡ ಇದು ಮಾಡಿದ್ರು. ನಿಮ್ಮ ವರ್ತನೆಗಳು ಆ ರೀತಿ ಇರುತ್ತೆ. ಮತ್ತೆ ಇಲ್ಲೇ ನಮ್ಮ ಹೊಸದುರ್ಗದಲ್ಲಿ ಒಂದು ಮಗುನ ತಂದೆ ತಾಯಿ ಕೆಲ್ಸಕ್ಕೆ ಹೋಗಿದ್ರೆ ಬಂದ್ಬಿಟ್ಟು ಒಳಗಡೆ ನಡೆ ಆಚೆ, ನಾನು ಬಾಗ್ಲಾಕೋತೀನಿ, ನಿಮ್ಮ ಮನೆನ ಸೀಸ್ ಮಾಡ್ತೀನಿ, ಇದೇ ಧರ್ಮಸ್ಥಳದವರು ಈ ರೀತಿ ಪ್ರವೃತ್ತಿ ಮಾಡಿದ್ರು. ಅದನ್ನು ಕೂಡ ನಾನು ವಿರೋಧಿಸಿದ್ದೀನಿ. ಈ ರೀತಿ ನಿಮ್ಮ ಪ್ರವೃತ್ತಿಗಳು ಇರಬಾರ್ದು. ಇವು ನಿಯಮ ಬಾಹಿರವಾಗಿ ನೀವು ನಡ್ಕೊಳ್ತಾ ಇರುವಂಥ, ನೀಡ್ತಾ ಇರುವಂಥ ಸಾಲಗಳು ಮತ್ತು ಅದರ ವಸೂಲಾತಿ ಪ್ರಕ್ರಿಯೆಗಳು. ಮತ್ತು ಜನಸಾಮಾನ್ಯರಿಗೆ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಸಾಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಆ ಸಾಲ ಈ ಸಾಲ ಎಲ್ಲದಕ್ಕೂ ಬಳಸ್ಕೊಳ್ಬೇಡಿ. ನಿಮ್ಮ ಸಾಲಗಳನ್ನು ಸದುದ್ದೇಶಗಳಿದ್ರೆ ಮಾತ್ರ ಬಳಸ್ಕೊಳ್ಳಿ. ಮತ್ತು ಮೈಕ್ರೋ ಫೈನಾನ್ಸ್ಗಳು ಅತಿ ಹೆಚ್ಚು 90% ನಿಮ್ಮದೇ ತಪ್ಪಿದೆ. ಅದಕ್ಕೆ ನಾನು ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದೀನಿ. ನೀವು ಒಬ್ಬ ಮಹಿಳೆಗೆ ಮೊದಲನೇ ಸಾಲ ಕೊಟ್ಟಾಗ ಅವರು ಸದುದ್ದೇಶಕ್ಕೆ ಬಳಸ್ಕೊಂಡಿಲ್ಲ, ಅವರು ಹೇಳಿದಂಥ ಯೋಜನೆಗೆ ಬಳಸ್ಕೊಂಡಿಲ್ಲ ಅನ್ನೋದೇ ಆದರೆ ಎರಡನೇ ಸಾಲವನ್ನು ನೀವು ಅವರಿಗೆ ನಿರಾಕರಿಸಬೇಕು. ನೀವು ನಿರಾಕರಿಸ್ತಾ ಇದ್ದೀರಾ. ಮತ್ತೆ ನೀವು ಇನ್ಶೂರೆನ್ಸ್ಗಳನ್ನು ಕಟ್ಟಿಸ್ಕೊಳ್ತಾ ಇದ್ದೀರಾ. ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಒಂದು ಗುಂಪು ತಾವು ಇನ್ಶೂರೆನ್ಸ್ ಮಾಡಿಸಿರ್ತಾರೆ ಅಂತ ಹೇಳಿದ್ರೆ ಅವರಿಗೆ ಬಾಂಡು, ಯಾವುದಾದ್ರೂ ಒಂದು ಬಾಂಡು ನಿಮ್ಮ ಕೈಲಿ ಕೊಡೋಕ್ಕಾಗುತ್ತಾ? ಇದುವರೆಗೂ ಇಷ್ಟು ಇನ್ಶೂರೆನ್ಸ್ ಮಾಡಿಸಿದ್ರಲ್ಲ, ಅವ್ರ ಇನ್ಶೂರೆನ್ಸನ್ನು ನಿಮ್ಮ ಸಾಲಕ್ಕೋಸ್ಕರ ಭದ್ರತೆಗೆ ಅಂತ ಹೇಳಿ ಮಾಡ್ಕೊಳ್ತೀರಾ, ಅದನ್ನು ಕೂಡ ಅಕ್ರಮವಾಗಿ ನೀವು ಮಾಡ್ಕೊಳ್ತಾ ಇರುವಂಥ ಒಂದು ಒಡಂಬಡಿಕೆಗಳು. ಅದ್ರ ಫಲಾಫಲಗಳೇನು ಅನ್ನೋದು ಅಂದರೆ, ಯಾರ್ದಾದ್ರೂ ಸಾಲ ಇದಾದರೆ ಅದನ್ನು ನಾವು ಆ ಇನ್ಶೂರೆನ್ಸ್ ಕವರೇಜ್ ಆಗುತ್ತೆ ಅಂತ ನೀವು ಹೇಳ್ತೀರಾ. ಆದರೆ ನಾವು ಕಟ್ಟಿದಂಥ ದುಡ್ಡು ಇನ್ಶೂರೆನ್ಸ್ಗೆ ಹೋಗಿದೆಯಾ ಅಂತ ತಿಳ್ಕೊಳ್ಳುವಂಥದ್ದು ನಮಗಿದೆ, ನಮ್ಮ ಗ್ರಾಮದ ಮಹಿಳೆಯರಿಗಿದೆ. ಅದ್ರ ಬಗ್ಗೆ ನೀವು ಇದುವರೆಗೂ ಒಬ್ರಿಗಾದ್ರೂ ಅವ್ರ ಬಾಂಡು, ನಿಮ್ಮ ಗುಂಪಿಗೆ ಬಾಂಡು ನೋಡಿ, ನೀವು ವರಲಕ್ಷ್ಮಿ, ನೀವು ಹೌಸಲ್ಲಿ ತಗೊಂಡಿರುವಂಥ ಗುಂಪು ನೋಡಿ, ಯಾವ ಸಂಘದಲ್ಲಿದ್ದೀರಮ್ಮ? ವರಲಕ್ಷ್ಮಿ ಸಂಘನ, ಚಾಮುಂಡೇಶ್ವರಿನ ಸಂಘನ, ನೋಡಿ ನಿಮ್ಮ ಬಾಂಡು ಯಾರಾದರೂ ನೀವು ಕೊಡ್ತಿದ್ದೀರಾ ಇಲ್ಲ ಅಂತ ಹೇಳಿದ್ರೆ ನಿಮಗೆ ನಾವು ಏನಕ್ಕೆ ಇನ್ಶೂರೆನ್ಸನ್ನು ಕಟ್ಟಬೇಕು? ಮತ್ತೆ ಯಾವುದೋ ಒಂದಿಬ್ರು ಇದಾಗ್ತು ಅಂತ ಹೇಳಿದ್ರೆ ಉಳಿದಂಥವ್ರು ಅವರು ಆರ್ಥಿಕವಾಗಿ ಕಷ್ಟ ಇದೆ, ಯಾಕಂದ್ರೆ ನೀವು ಉದ್ದೇಶಕ್ಕೋಸ್ಕರ ಕೊಡ್ತಾ ಇಲ್ಲ, ಅವರಿಗೆ ಬಲವಂತವಾಗಿ ಪೀಡಿಸ್ತೀರಾ. ಈಗ ತಾನೇ ನನಗೆ ರಾಜೇಶ್ ಅಂತ ಮರಳವಾಡಿ ಭಾಗದಿಂದ ಫೋನ್ ಮಾಡಿದ್ರು, ದೇವರಹಳ್ಳಿಯಿಂದ. ಅವರನ್ನು ಕೂಡ ಹೇಳ್ತಾ ಇದ್ರು, ಈ ಥರ ಇಬ್ರು ಹೋಗಿದ್ದಾರೆ, 8 ಜನ ಮಹಿಳೆಯರಿಗೆ ಕಷ್ಟ ಆಗ್ತಾ ಇದೆ, ಕೊಡ್ಲೇಬೇಕು ಅಂತ ಕೂತಿದ್ದಾರೆ ಅಂತ. ಈ ರೀತಿಯ ಫೋನ್ ಕರೆಗಳು ನಮ್ಗೆ ಬರ್ತಾ ಇದೆ. ದಯಮಾಡಿ ನೀವು ಆ ಯೋಜನೆ ಇವನ್ನ ನೀವು ನಿಯಮಾನುಸಾರವಾಗಿ ನೀವು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸಾಲಗಳು ನಮ್ಮ ಜನಕ್ಕೆ ಅಗತ್ಯ ಇಲ್ಲ. ನಿಮ್ಮ ಎದುರಿಸುವಂಥದ್ದು, ಬ್ಲಾಕ್ ಮೇಲ್ ಮಾಡುವಂಥದ್ದು, ಯೋಗ್ಯತೆಗಳ ಬಗ್ಗೆ ಮಾತಾಡ್ತೀರಾ ನೀವು ಬಂದು ಇಲ್ಲಿ, ನಾಚಿಕೆ ಆಗಲ್ವಾ ಅಂತ ಮಾತಾಡ್ತೀರಾ ನೀವು.
ನಿಮ್ಮ DSC exam ಇರುತ್ತೆ ನಿಮಗೆ, ಇವೆಲ್ಲ ಟ್ರೈನಿಂಗ್ ಆಗಿರುತ್ತೆ, ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಈ ರೀತಿ ಮಾಡಿಕೊಡು ಅಂತ. ಸಾಲ ವಸೂಲಾತಿಗೆ ಕೆಲವು RBI ನಿಯಮಾವಳಿಗಳ ಪ್ರಕ್ರಿಯೆಗಳಿದೆ, ಅದ್ರ ಪ್ರಕಾರವಾಗಿ ನೀವು ವಸೂಲಿ ಮಾಡ್ತಾ ಇದ್ರ. ಹೋಗ್ತೀರಾ ಮನೆ ಹತ್ರ ಗುಂಕ, ಏಯ್ ನಾಚಿಕೆ ಆಗಲ್ವ ನಮ್ಮ ಎಲ್ಲಮ್ಮ ಅಮ್ಮ ಕರ್ಸಮ್ಮ ಹೊಟ್ಟೆಗೆ ಏನಮ್ಮ ತಿಂತಾಳೆ, ಇವು ನಿಮ್ಮ ಮಾತುಗಳು. ಈ ರೀತಿ ಮಾತಾಡೋದಕ್ಕೆ ನಿಮಗೆ ಲೈಸೆನ್ಸ್ ಇದೆಯಾ, ಪರ್ಮಿಷನ್ ಇದೆಯಾ? ನೀವು ಗೌರವಯುತವಾಗಿ ಅವರ ಮನೆ ಹತ್ರಕ್ಕೆ ಹೋಗ್ಬೇಕು, ಕೂಗಾಡೋ ಆಗಿಲ್ಲ. ಅವರ ಪರ್ಮಿಷನ್ ತಗೊಂಡು ಮನೆ ಒಳಗಡೆ ಹೋಗ್ಬೇಕು, ಕೂತ್ಕೊಳ್ಬೇಕು, ಅವ್ರ ಹತ್ರ ಚರ್ಚೆ ಮಾಡಬೇಕು, ಯಾವ ಕಾರಣಕ್ಕೆ ಕೊಡ್ತಾ ಇಲ್ಲ ಅಂತ. ಅವರು ಸುಮ್ಮನೆ ನಾರ್ಮಲ್ ಆಗಿ ಏನು ತೊಂದರೆ ಇಲ್ಲ, ಕಟ್ತಾ ಇಲ್ಲ ಅಂದ್ರೆ ನೀವು ಕೇಳಿ, ಅದ್ರಲ್ಲಿ ಅರ್ಥ ಇರುತ್ತೆ. ಅವ್ರ ಮನೇಲಿ ಏನೋ ಒಂದು ಸಾವು ಇರುತ್ತೆ, ಒಂದು ಹಾಸ್ಪಿಟಲೈಸ್ಡ್ ಇರುತ್ತೆ, ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಅಥವಾ ಇನ್ನೇನೋ ಒಂದು ತೊಂದರೆ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ನಿಮಗೆ ನೀವು ಅವ್ರಿಗೆ ಬೆಂಬಲವಾಗಿ ಸಹಕಾರ ಕೊಡಬೇಕು, ಟೈಮ್ಗಳನ್ನು ಕೊಡಿಸ್ಬೇಕು. ನೀವು ಅವ್ರು ಕಟ್ಟಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಅವರಿಂದ ಲೆಟರ್ ಬರ್ಸ್ಕೊಂಡು ನಿಮ್ಮ ಮೇಲಾಧಿಕಾರಿಗಳಿಗೆ ಕೊಟ್ಟು ಅವರ ಸಾಲವನ್ನು ರೈಟ್ ಅಪ್ ಮಾಡೋದಕ್ಕೂ ನಿಮಗೆ ಇದಿದೆ. ಮತ್ತೆ ನೀವು 4% ಸಮಾಜಮುಖಿ ಕಾರ್ಯಗಳಿಗೆ ನೀವು ತೊಡಗಿಸ್ಕೊಳ್ಬೇಕು, ಅದಕ್ಕೆ ನೀವು ಹಣವನ್ನು ಮೀಸಲಿಡಬೇಕು. ಮೈಕ್ರೋ ಫೈನಾನ್ಸ್ಗಳೇ ಹೇಳಿ, ನಮ್ಮ ಗ್ರಾಮೀಣ ಭಾಗದಲ್ಲಿ ಏನು ಅಭಿವೃದ್ಧಿ ಮಾಡಿದಿರಾ, ಯಾವ ಮಕ್ಕಳಿಗೆ ನೀವು ಒಂದು ಸ್ಕಾಲರ್ ಕೊಟ್ಟಿದ್ದೀರಾ, ಏನು ಮಾಡಿದಿರ ನೀವು? ಬರೀ ನೀವು ನುಂಗಣದಿರು, ಬರೀ ಹಣನ ಎಲ್ಲಿಂದನೂ ಹಣ ತರ್ತೀರಾ, ಇಷ್ಟ ಬಂದಂಗೆ ಕೊಡ್ತೀರಾ, ಅದಕ್ಕೇನು ನಿಯಮಾವಳಿಗಳಿಲ್ಲ. ಮತ್ತೆ ಸಾಲ ಸುಲಭವಾಗಿ ಸಿಗುತ್ತೆ ಅಂತ ಹೇಳಿದ್ರೆ ಜನ ಆಸೆಯಿಂದ ತಗೊಳ್ಕೊಳ್ತಾರೆ. ನೀವು ಆರ್ಥಿಕ ಚೈತನ್ಯದ ಕಡೆ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಅದಕ್ಕೆ ನೀವು ಸಾಲಗಳನ್ನು ಕೊಡಿ. ನಮ್ಮ ಮಹಿಳೆಯರು ಸ್ವಾವಲಂಬಿಗಳಾಗಿ ಮಾಡಿದ್ರೆ ನೀವು ಖಂಡಿತವಾಗ್ಲೂ ನಾವು ನಿಮ್ಮನ್ನು ಬೆನ್ತಟ್ತೀವಿ, ಸಪೋರ್ಟ್ ಮಾಡ್ತೀವಿ. ಈಗಾಗಲೇ ನಾನು ಭಾಳಷ್ಟು RBI ಸಂಸ್ಥೆಗಳು ಎಲ್ಲೆಲ್ಲಿ ಕಾರ್ಯನಿರ್ವಹಿಸ್ತವೆ ನಾನು ಎಲ್ಲ ತೆಗೆದುಕೊಂಡಿದ್ದೀನಿ. ನೀವೆಲ್ಲ ಯಾವುದೋ ಒಂದು ಮನೇಲಿ ಬಾಡಿಗೆ ತಗೋತೀರಾ, ಒಂದು ಸಿಸ್ಟಮ್ ಇಟ್ಕೊಬಿಡ್ತೀರಾ, ಅದೇ ನಿಮಗೆ ಬ್ಯಾಂಕು ಅಂತ ಹೇಳ್ತೀರಾ. ಇವೆಲ್ಲ ಅದಕ್ಕೂ ಕೂಡ ನೀವು ಉದ್ದಿಮೆ ಅದು, ಅದಕ್ಕೂ ನೀವು ಒಂದು ಆಫೀಸನ್ನು ಹೊಂದೋದಕ್ಕೆ ಕೆಲವು ನಿಯಮಗಳಿದೆ. ನಗರಸಭೆ ಕನಕಪುರದಲ್ಲಿ ಇದ್ರೆ ನಗರಸಭೆಯಲ್ಲಿ ನೀವು ಪರ್ಮಿಷನ್ ತಗೊಳ್ಬೇಕು. ಯಾವ ಪರ್ಮಿಷನು ಇಲ್ಲ, ನೀವು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೀರ ಅಂತ ನಗರಸಭೆಗೆ ಮಾಹಿತಿಗಳೇ ಇಲ್ಲ. ಈ ರೀತಿ ನೀವು ಅನ್ಯಾಯದ ಮೂಲಕ ಹಣ ಕೊಟ್ಟು ಜನರಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ. ನಿಮ್ಮ ವಿರುದ್ಧವಾಗಿ ನಾವು ಕನಕಪುರದಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಅಡಿ ನೇತೃತ್ವದಲ್ಲಿ ನಾವು ಮಳೆ ಮಾಡ್ತೀವಿ. ಮತ್ತೆ ಮತ್ತೊಂದನ್ನು ಕೂಡ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಕೆಲವು ವಕೀಲ, ಕೆಲವು ಕಾನೂನಾತ್ಮಕ ಸಲಹೆಗಳ ಮೂಲಕ ಕೊಡೋದಕ್ಕೆ ಒಂದು ಸಾಲ ಬಾಧಿತ ಸಂತ್ರಸ್ತರ ಒಂದು ವೇದಿಕೆಯನ್ನು ನಾನು ಮಾಡ್ತಾ ಇದ್ದೇನೆ, ರಕ್ಷಣಾ ವೇದಿಕೆ ಅಂತ. ಸಾಲ ಬಾಧಿತ ಸಂತ್ರಸ್ತರ ರಕ್ಷಣಾ ವೇದಿಕೆ ಅಂತ ಹೇಳ್ಬಿಟ್ಟು ನಾವು ಒಂದು ಅಧಿಕೃತವಾಗಿ ಕಾನೂನುಬದ್ಧವಾಗಿ ಮಾಡಬೇಕು ಇಂಥವ್ರಿಗೆ. ಮತ್ತೆ ಸೇಟುಗಳನ್ನು ಕೂಡ 3% ಬಡ್ಡಿ, 1% ಬಡ್ಡಿಗೆ ತಗೊಂಡಿರ್ತೀರಾ, ನೀವು ಯಾವುದು ಬಿಲ್ಗಳು ಕೊಡಲ್ಲ, ಇಷ್ಟ ಬಂದಂಗೆ ಇಟ್ಕೋತೀರಾ, ಇಷ್ಟ ಬಂದಂಗೆ ಇದು ಮಾಡ್ತೀರಾ, ನೀವು ಹಾಕೋದೇ ಬಡ್ಡಿ. ವರ್ಷ ಆದಮೇಲೆ ಆ ಬಡ್ಡಿಗೂ ಕೂಡ ಚಕ್ರ ಬಡ್ಡಿ ಹಾಕ್ತೀರಾ. ಚಕ್ರ ಬಡ್ಡಿಗೆ ಯಾವುದೇ ಒಂದು ಬ್ಯಾಂಕ್ ಆಗಲಿ RBI ಆಗಲಿ ಪರ್ಮಿಷನ್ ಇಲ್ಲ ಚಕ್ರ ಬಡ್ಡಿಗೆ. ನೀವು ಚಕ್ರ ಬಡ್ಡಿಗಳಾಗ್ತಾ ಇದ್ದೀರಾ ಅವರು. ಮತ್ತೆ ಮತ್ತೊಂದು ಫೈನಾನ್ಸು ಏನು ಅಂತ ಹೇಳಿದ್ರೆ ನೀವು 30%, 20%ಗೆ ಡೈಲಿ ಫೈನಾನ್ಸ್ ಅಥವಾ ವೀಕ್ಲಿ ಫೈನಾನ್ಸ್ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀರಾ ಅಕ್ರಮವಾಗಿ, ಈ ರೀತಿನೂ ಕೂಡ ಕೊಡ್ತಾ ಇಲ್ಲ. ಈ ಎಲ್ಲ ಮೈಕ್ರೋ ಫೈನಾನ್ಸ್ ಬಾಧಿತರು ಒಂದು ಕಡೆ, ಮತ್ತು ಏನು ಈ ಸೇಟುಗಳ ಒಂದು ಮಾರ್ವಾಡಿಗಳ ಒಂದು ಬ್ಯಾಂಕರ್ಸು ಇದಿದೆ, ಆ ಒಂದು ಪೀಡಿತರು, ಮತ್ತು ಈ ಒಂದು ವೀಕ್ಲಿ ಫೈನಾನ್ಸ್, ಡೈಲಿ ಫೈನಾನ್ಸು ಈ ರೀತಿ ಇರುತ್ತಲ್ಲ, ಈ ಒಂದು ಫೈನಾನ್ಸ್ಗಳು ನಿಯಮ ಬಾಹಿರವಾಗಿ ನೀವು ಕೆಲಸ ಮಾಡ್ತಾ ಇದ್ರೆ ನಿಮ್ಮ ವಿರುದ್ಧವಾಗಿ ನಾವು ಹೋರಾಟ ಮಾಡಿ ನಿಮ್ಮಿಂದ ಬಾಧಿತರಾದವರಿಗೆ, ನಿಮ್ಮಿಂದ ಶೋಷಿತರಾದವರಿಗೆ, ನಿಮ್ಮಿಂದ ನೋವುಂಡವ್ರಿಗೆ ನಾವು ಒಂದು ರಕ್ಷಣೆಯನ್ನು ಕೊಡುವಂಥ ದಿಕ್ಕಿನಲ್ಲಿ ನಾವು ಹೆಜ್ಜೆ ಇಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀವಿ. ನೀವು ಕೂಡ, ನಾನು ನೇರವಾಗಿ ನಿಮಗೆ ಕೈ ಮುಗಿದು ನಾನು ಕೇಳ್ಕೊಳ್ತೀನಿ, ಎಲ್ಲೇ ಯಾವುದೇ ಮೈಕ್ರೋ ಫೈನಾನ್ಸರು ನಿಮಗೆ ತುಂಬ ಪೀಡಿಸ್ತಾ ಇದ್ದಾರೆ, ನಿಮಗೆ ಬದುಕಕ್ಕೆ ಕಷ್ಟ ಆಗ್ತಾ ಇದೆ, ಆಗ್ತಾ ಇಲ್ಲ, ಒಂದು ಊಟ ಮಾಡೋಕ್ಕಾಗ್ತಾ ಇಲ್ಲ, ನಿಮ್ಮದೇ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ, ಅವರ ಹಾವಳಿಯಿಂದ ನೀವು ತಪ್ಪಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಮ್ಗೆ ಕರೆ ಮಾಡಿ. ನನ್ನ ಫೋನ್ ನಂಬರನ್ನು ನನ್ನ ಪ್ರತಿ ಪೋಸ್ಟ್ನಲ್ಲೂ ನಾನು ಇದೇ ಕಾರಣಕ್ಕೆ ಹಾಕುವಂಥದ್ದು. ಆ ಒಂದು ಕಾರಣಕ್ಕೋಸ್ಕರ ಎಷ್ಟೋ ಜನ ನನ್ನ ನಂಬರ್ ತೆಗೆದುಕೊಂಡು ಫೋನ್ ಮಾಡ್ತಾ ಇರ್ತಾರೆ. ಈ ದೃಷ್ಟಿಯಿಂದನೂ ಮಾಡಿ. ಎಲ್ಲೇ ಈ ಫೈನಾನ್ಸ್ಗಳ ಹಾವಳಿ ಇದ್ರೆ ದಯವಿಟ್ಟು ನಮ್ಮ ನೆರವನ್ನು ತೆಗೆದುಕೊಳ್ಳಿ. ನಾವು ನಿಮಗೆ ಮಾರ್ಗದರ್ಶನವನ್ನು ನೀಡ್ತೀವಿ, ಕಾನೂನಾತ್ಮಕ ತಿಳುವಳಿಕೆಯನ್ನು ನೀಡ್ತೀವಿ. ಅವರಿಂದ ಶೋಷಣೆ ಆಗಿದೆ, ಖಂಡಿತವಾಗ್ಲೂ ನಾವೆಲ್ಲ ಸೇರಿ ನಿಮಗೆ ರಕ್ಷಣೆಯನ್ನು ಕೊಡ್ತೀವಿ ಅಂತ ಹೇಳ್ತಾ ನಾನು ಈ ಲೈವನ್ನು ಮುಗಿಸ್ತಾ ಇದ್ದೀನಿ. ನಾವು ಈ ಹೋರಾಟದಲ್ಲಿ ನಿಮಗೆ ಈ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡು ಕಾನೂನಾತ್ಮಕ ಒಂದು ಪರಿಣಾಮಕಾರಿಯಾಗಿಯೇ ಒಂದು ಹೋರಾಟವನ್ನು ಆರಂಭಿಸ್ತೀನಿ. ದಯವಿಟ್ಟು ನೀವೆಲ್ಲ ನನ್ನನ್ನು ಗಮನಿಸ್ತಾ ಇರಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಈ ಒಂದು ಮೆಸೇಜ್ ನಿಮ್ಮ ಸುತ್ತಮುತ್ತಲವ್ರಿಗೆ, ನಿಮ್ಮ ತಾಯಿದಿರಿಗೆ, ತಂಗಿದಿರಿಗೆ ಅಥವಾ ನೆರೆಹೊರೆಯವರಿಗೆ ಯೂಸ್ಫುಲ್ ಆಗಿರುತ್ತೆ. ದಯವಿಟ್ಟು ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ನನ್ನ ಒಂದು ಪೂರ್ತಿ ಲೈವನ್ನು ಶೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ಧನ್ಯವಾದ.